ಹಾಯ್ ಫ್ರೆಂಡ್ಸ್, ಈಗ ತೋಟಕ್ಕೆ ಬರ್ತಾ ಇದ್ದೀನಿ. ಇನ್ನು ಊಟ ಏನೂ ಆಗಿ ಲಡ್ಡುನ ಕರ್ಕೊಂಡು ಬಂದಿಲ್ಲ. ಅವಳನ್ನ ಕರ್ಕೊಂಡು ಬಂದರೆ ಎತ್ಕೊಂಡು ಕರ್ಕೊಂಡು ಬಂದು ಮತ್ತೆ ಮೇವೆಲ್ಲ ತಿಂದು ಖಾಲಿ ಮಾಡ್ಕೊಂಡು ನಿಂತಿದ್ದಾರೆ.
ಈಗ
ಮಾಡ್ದಾ ಯಾಕೆ ಬಂದವ?
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ರೊಟ್ಟಿ ಪಲ್ಯ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕೋಸು ಉಡ್ಪಲ್ಯ ಮಾಡ್ತಾ ಇದ್ದೀನಿ. ಎಲೆ ಕೋಸಿನ ಪಲ್ಯ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಕೋಸನ್ನು ಸಣ್ಣದಾಗಿ ಹೆಚ್ಚಿ ಅದನ್ನು ನೀರಾಕಿ ಉಪ್ಪಾಕಿ ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ಕುಕ್ಕರಲ್ಲಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆ ಕೊಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು ಇರಲಿಲ್ಲ, ಇವಾಗ ಕರಿಬೇವಿನ ಸೊಪ್ಪು ಸಿಗೋದೇ ಕಷ್ಟ ಆಗಿದೆ, ಹಾಗೇ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಖಾರಕ್ಕೆ ಬೇಕಾಗುವಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ನಂತರ ಅದಕ್ಕೆ ಒಂದೆರಡು ಟೊಮೊಟೊನ ಹಾಕಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ಕೋಸೆಲ್ಲ ಬೆಂದಿತ್ತು, ಅದನ್ನು ಸ್ವಲ್ಪನೂ ರಸ ಇರಬಾರ್ದು ಅದರಲ್ಲಿ, ಆ ರೀತಿಯಾಗಿ ರಸನ ತೆಗೆದಿಟ್ಕೊಂಡಿದ್ದೀನಿ. ಆ ಕೋಸನ್ನು ಇದಕ್ಕೆ ಹಾಕಿ ಫ್ರೈ ಮಾಡಿಕೊಂಡ್ರೆ ಕೋಸಿನ ಪಲ್ಯ ರೆಡಿ ಆಗುತ್ತೆ. ರೊಟ್ಟಿ, ಚಪಾತಿ, ದೋಸೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ತೂತದ ಪಾತ್ರೆಯಲ್ಲಿ ಇಟ್ಟಿದ್ರೆ ಸ್ವಲ್ಪನೂ ನೀರು ಇರೋದಿಲ್ಲ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೀರಿದ್ದರೆ ಸೊ ಸ್ವಲ್ಪ ನೀರು ನೀರು ಚಾದಂಗೆ ಆಗುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಈಗ ಲೋ ಫ್ಲೇಮಲ್ಲಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಮಸಾಲೆ ಎಲ್ಲ ಕೋಸಿಗೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ತುಂಬ ಈಸಿ, ತುಂಬ ಬೇಗ ಆಗುತ್ತೆ, ಹತ್ತು ನಿಮಿಷದೊಳಗೆಲ್ಲ ರೆಡಿ ಆಗುತ್ತೆ. ಆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ಈ ರೀತಿ ಯಾರಿನ್ನೂ ಟ್ರೈ ಮಾಡಿಲ್ಲ, ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂತಂದರೆ ಅಷ್ಟು ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಕ್ವಿಕ್ ರೆಸಿಪಿ, ಟೈಮ್ ಇಲ್ಲ ಅಂತ ಅಂದಾಗ ಚಪಾತಿ, ರೊಟ್ಟಿ, ದೋಸೆಗೆ ಯಾವುದಕ್ಕಾದ್ರೂ ಇದನ್ನು ಮಾಡ್ಕೊಳ್ಬಹುದು. ಇವತ್ತು ನಾನು ಜೋಳದ ರೊಟ್ಟಿ ಮಾಡಿದ್ದೆ, ಜೋಳದ ರೊಟ್ಟಿ ಜೊತೆಗೆ ಮಾಡಿದ್ದೆ. ಹಾಗೆ ಕೆಲಸ ಎಲ್ಲ ಮುಗಿಸಿ ತೋಟಕ್ಕೆ ಹೋಗಬೇಕು. ಇವತ್ತು ಕೇಬಲ್ ಕನೆಕ್ಷನ್ಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಹೋಗಿ ಬರೋಣ ಅಂದ್ಕೊಂಡು ಬೆಳಗ್ಗೆಯಿಂದ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಇರಲಿಲ್ಲ, ಕೋರ್ಟಿಗೆ ಹೋಗಿದ್ರು. ಹಾಗಾಗಿ ಮಧ್ಯಾಹ್ನ ಹಸು ಕಟ್ಟೋದು ನಂದೇ. ಇವತ್ತು ಸಂಜೆಗೆ ಬರ್ತಾರೆ. ಹಾಗೆ ಕೇಬಲ್ ಅವ್ರು ಕೂಡ ಬರ್ತಾರೆ, ಆವಾಗ ಮನೇಲಿ ಇರಬೇಕು ಅಂತ ಹೇಳಿದ್ದಾರೆ. ನೋಡಿ, ಪುಟ್ಟು ಸೆಣ್ಬಾಲ್ ತೋರಿಸಿದ್ದೆ ನಾನು. ನಾ ಎರಡೆರಡು ದಿನ ಬಿಟ್ಟು ಬಂದ್ರೂ ಎಷ್ಟು ದೊಡ್ಡದಾಗಿರುತ್ತೆ, ನೋಡೋದಕ್ಕೆ ಏನೋ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಒಳ್ಳೆ ಗೊಬ್ಬರ ಕೂಡ ಆಗುತ್ತಂತೆ ಅದು.
ಹಾಯ್ ಫ್ರೆಂಡ್ಸ್, ಈಗ ತೋಟಕ್ಕೆ ಬರ್ತಾ ಇದ್ದೀನಿ. ಇನ್ನು ಊಟ ಏನೂ ಆಗಿಲ್ಲ, ಹಸುಗಳನ್ನ ಕಟ್ಟಿ ಹೋಗೋಣ ಅಂತ ಬರ್ತಾ ಇದ್ದೀನಿ. ಒಬ್ಬಳೇ ಬಂದಿದ್ದೀನಿ.
ಇವಾಗಂತೂ ಎಲ್ಲಿ ನೋಡಿದ್ರೂ ಅವೇ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಲಡ್ಡುನ ಕರ್ಕೊಂಡು ಬಂದಿಲ್ಲ. ಅವಳನ್ನ ಕರ್ಕೊಂಡು ಬಂದರೆ ಎತ್ಕೊಂಡು ಕರ್ಕೊಂಡು ಬಂದು ಮತ್ತೆ ವಾಪಸ್ ಕರ್ಕೊಂಡು ಹೋಗೋದು ಕಷ್ಟ. ಬಿಸಿಲಲ್ಲಿ ಏಕೆ ಬೇಡ ಅಂತ ಬಿಟ್ಟು ಬಂದಿದ್ದೀನಿ. ಹಸು ಕಟ್ಟಿ ಮುಂದಕ್ಕೆ ಮತ್ತೆ ವಾಪಸ್ ಹೋಗೋದು. ನಾನು ಹಿಂದಿನ ವೀ ಆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆ, ಸೆಣಬ ಹಾಕಿದ್ದೀವಿ ಗೊಬ್ಬರ ಆಗುತ್ತೆ ಅಂತ ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ವಾರ ಆಗಿತ್ತು ತೋಟಕ್ಕೆ ಬಂದು, ಒಂದು ವಾರ ಚೇಂಜ್ ಆಗಿದೆ. ಹಾಗೆ ಗಿಡಗಳಿಗೆ ಸ್ವಲ್ಪ ಕೋಳಿ ಗೊಬ್ಬರ ತೊಗೊಂಡೋಗೋಣ ಅಂತ ಅಂದ್ಕೊಂಡು ಗ್ಯಾನ್ವಾಗೆ ಬಂದೆ. ಕವರ್ ಏನೂ ತಂದೇ ಇಲ್ಲ, ಬಿಟ್ಟು ಬಂದಿದ್ದೀನಿ. ತಂದಿದ್ದಿದ್ರೆ ತಗೊಂಡು ಹೋಗ್ಬೋದಿತ್ತು. ಹಾಯ್ ಲಕ್ಷ್ಮಿ, ಲಕ್ಷ್ಮಿ ಮೇವೆಲ್ಲ ತಿಂದು ಖಾಲಿ ಮಾಡ್ಕೊಂಡು ನಿಂತಿದ್ದಾರೆ. ಒಂದೆರಡು ಗಂಟೆ ತಿಂದಾದ್ಮೇಲೆ ಫ್ರೀ ಬಿಡ್ತೀವಿ, ಮಿಲ್ಕ್ ಹಾಕ್ಬೇಕಂತ. ಈಗ ಮತ್ತೆ ಕಟ್ಟೋದು. ಬ್ರೌನಿ ಬಂದುಬಿಡ್ಬೇಕು.
ಎರಡನ್ನೂ ಕೂಡ ಇವಾಗ ಮೇವಿ ಕಟ್ಟಿದ್ದೀನಿ, ತೆಂಗಿನ ಮರದ ನೆರಳಿಗೆ ಕಟ್ಟಿದ್ದೀನಿ. ಹಾಗಾಗಿ ಇನ್ನು ಸಂಜೆವರೆಗೂ ಬರೋದಿಲ್ಲ. ನೋಡಿ ಹೇಗಾಗಿದೆ ಅಂತ. ಅಲ್ಲಿ ಟಿ ವಿ ಇಡೋದಕ್ಕಿಂತ ಸ್ಟ್ಯಾಂಡ್ ಎಲ್ಲ ತೆಗ್ದಿದ್ವಲ್ಲ, ಅಲ್ಲಿ ಕೇಬಲ್ ಕನೆಕ್ಷನ್ ಕೊಡೋದಕ್ಕೆ ಬರ್ತಾರೆ ಅಂತ ಎಲ್ಲ ಗೊಂಬೆ ತೊಗೊಂಡು ಬಂದು ದಿವಾನ್ ಕಟ್ ಮೇಲೆ ಜೋಡಿಸ್ಕೊಂಡು ಆಟ ಆಡ್ತಾ ಕೂತಿದ್ದಾಳೆ. ಹೇಗಾಗಿದೆ ಅಂತಂದರೆ ನಮ್ಮ ಮನೆಯಲ್ಲಿ ಜನ ಇರೋದಕ್ಕಿಂತ ಗೊಂಬೆ ಇರೋದೇ ಜಾಸ್ತಿ ಆಗ್ಬಿಟ್ಟಿದೆ. ಎಲ್ಲ ಹತ್ರನೂ ಕೂಡ ಗೊಂಬೆಗಳೇ ಓಡಾಡ್ತಾ ಇರ್ತವೆ. ಲಡ್ಡು ಓಡಾಡಿಸ್ತಾ ಇರ್ತಾಳೆ, ಅದನ್ನು ಬ್ಯಾಗ್ ಹಿಡ್ಕೊಂಡು ಕೂತಿದ್ದಾಳೆ. ಅವಳು ಎಲ್ಲ ಮಕ್ಕಳನ್ನು ನೋಡ್ಕೊಳ್ಳೋದಂತೆ. ಎಲ್ಲ ಮಕ್ಕಳು ಇವಾಗ ಸ್ಕೂಲಿಗೆ ಬಂದು ಕೂತಿದ್ದಾರಂತೆ. ಆಟ ಆಡೋದಕ್ಕೆ ಬೇಜಾರಾದರೆ ಟಾಯ್ಸ್ ಕೊಡ್ತಾಳೆ. ಹಾಗೆ ಆ ಬ್ಯಾಗಲ್ಲಿ ಮಕ್ಳಿಗೆ ಚಾಕ್ಲೇಟ್ಸು ಏನೇನೋ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ ಅಂತ ಆಟ ಆಡ್ತಾ ಇರೋದು. ಫೈನಲಿ ಸಂಜೆಗೆ ಬಂದರು. ಬೆಳಗ್ಗೆಯಿಂದ ವೆಯ್ಟ್ ಮಾಡಿದ್ವಿ, ಟಿ ವಿ ಕನೆಕ್ಷನ್ ಕೊಡೋದಕ್ಕೆ ಬಂದಿರಲಿಲ್ಲ. ನಾವು ಶನಿವಾರ ಟಿ ವಿ ತೊಗೊಂಡು ಬಂದಿದ್ದು, ಭಾನುವಾರ ಬೆಟ್ಟಕ್ಕೆ ಹೋಗಿದ್ವಿ. ಹಾಗಾಗಿ ಅವ್ರು ಫೋನ್ ಮಾಡಿದರು, ಭಾನುವಾರ ಬರ್ತೀವಿ ಅಂತ. ನಾವು ಬೇಡ, ನಾವು ಹೊರಗಡೆ ಇದ್ದೀವಿ, ಸೋಮವಾರ ಬನ್ನಿ ಅಂತ ಹೇಳಿದ್ದು. ಅವರು ಟಿ ವಿ ತೊಗೊಳ್ಬೇಕಾದ್ರೆ ಹೇಳಿದ್ದು ನಾಳೆ ರಜೆ ಇರುತ್ತೆ, ನಾಳೆ ಬರೋದಿಲ್ಲ, ಸೋಮವಾರ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಬೆಟ್ಟಕ್ಕೆ ಹೋಗಿದ್ವಿ, ನಂತರ ಬರ್ತೀವಿ ಅಂತ ಫೋನ್ ಮಾಡಿದರು. ನಾ ಸೋಮವಾರ ಸಂಜೆ ಬಂದರು ಇವರು. ಹೇಗೆ ಅಂತಂದರೆ ಲಡ್ಡು ಟಿ ವಿ ತರೋವರೆಗೂ ಕೂಡ ವೆಯ್ಟ್ ಮಾಡಿ ಯಾವಾಗ ತರ್ತೀರ ಅಂತ ಕೇಳಿ ಕಾದಿದ್ದಾಳೆ. ಇವಾಗ ತಂದಾದಮೇಲೆ ಎರಡು ದಿನ ಅವಳ ಕೈಲಿ ಕಾಯೋದಕ್ಕಾಗ್ತಾಯಿಲ್ಲ. ಹೌದು ಗೊತ್ತು, ಮಕ್ಕಳಿಗೆ ಟಿ ವಿ ಮತ್ತು ಫೋನನ್ನು ಜಾಸ್ತಿ ಅಡ್ಜಸ್ಟ್ ಮಾಡಬಾರ್ದು, ಅದನ್ನು ಜಾಸ್ತಿ ತೋರಿಸ್ಬಾರ್ದು, ಒಪ್ಕೊಳ್ತೀನಿ. ಆದರೆ ಸ್ವಲ್ಪ ಹೊತ್ತಾದ್ರೂ ಟೈಮ್ ಪಾಸ್ ಆಗಲಿ, ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಅವರಿಗೂ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕಾದ್ರೂ ನೋಡ್ತಾರಲ್ವ. ಅದರಲ್ಲೂ ಹಳೇದಾದಮೇಲೆ ಅವರಿಗೆ ಬೇಜಾರು ಹೋಗುತ್ತೆ, ನೋಡಬೇಕು ಅಂತ ಅನಿಸೋದಿಲ್ಲ. ಹೊಸದಲ್ವ, ಎಷ್ಟು ಬೇಗ ಅದನ್ನು ಓಪನ್ ಮಾಡ್ತಾರೆ, ಎಷ್ಟು ಬೇಗ ನೋಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅವಳಿಗೆ. ಹೊಸ ಟಿ ವಿ ಬಂದಮೇಲೆ ಏನಾದ್ರೂ ಸ್ವೀಟ್ ಮಾಡಬೇಕು, ಅದಕ್ಕೆ ಎಡೆ ಮಾಡಬೇಕು, ಪೂಜೆ ಮಾಡಬೇಕಂತ ಇರುತ್ತಲ್ಲ. ಎಲ್ಲ ಕಡೆಯೂ ಹಿಂಗೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಇದೇ ರೀತಿಯಾಗಿ ಮಾಡೋದು. ಹೊಸ ಟಿ ವಿ ಆಗಲಿ ಅಥವಾ ಟೈಲರಿಂಗ್ ಮಿಷಿನ್ ಆಗಲಿ ಈ ರೀತಿ ಏನಾದ್ರೂ ತೊಗೊಂಡು ಬಂದರೆ ಅದಕ್ಕೆ ಕಡಲೆಟ್ ಈ ರೀತಿಯಾಗಿ ಪೂಜೆ ಮಾಡಿ ಎಡೆ ಮಾಡ್ತಾರೆ. ನಾನಿಲ್ಲಿ ಕಡಲೆಟ್ ಮಾಡಿದೆ. ಅಷ್ಟರಲ್ಲಿ ಟಿ ವಿ ಕನೆಕ್ಷನ್ ಎಲ್ಲ ಕೊಟ್ಟಾಯಿತು. ಸಿಂಪಲ್ಲಾಗಿ ಹಾಗೇನೆ ಸ್ವಲ್ಪ ಅರಿಶಿನ ಕುಂಕುಮ, ಒಂಚೂರು ವಿಭೂತಿ ಹಚ್ಚಿ ಒಂದು ಹೂವಿಟ್ಟು ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿ ಆಯಿತು.
ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋಮವಾರ ಕನೆಕ್ಷನ್ ಕೊಟ್ಟೋದ್ರು, ಇನ್ನೂ ಡಿಶ್ ಅವ್ರು ಬಂದಿಲ್ಲ. ಅವರು ಮಂಗಳವಾರ ಬರ್ತೀವಿ ಅಂತ ಹೇಳಿದ್ದಾರೆ. ಬೆಳಗ್ಗೆಯಿಂದ ಇವತ್ತು ಕೂಡ ಕಾಯೋದೇ ಆಗಿದೆ. ಲಡ್ಡು ಅಂತೂ ಅಮ್ಮ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ, ಬೆಳಗ್ಗೆಯಿಂದನೂ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಟಿ ವಿ ಕನೆಕ್ಷನ್ ಕೊಡೋದಕ್ಕೆ ಬಂದವರು ಕೂಡ ಸಂಜೆ ಬಂದರು, ಇವರು ಕೂಡ ಮಂಗಳವಾರ ಸಂಜೆ ಬಂದರು. ಬೆಳಗ್ಗೆಯಿಂದ ಅವರಿಗೋಸ್ಕರ ವೆಯ್ಟ್ ಮಾಡಿ ಕಾದು ಕಾದು ಸಾಕಾಯಿತು ಅಂತಲೇ ಹೇಳ್ಬೋದು. ಇವಾಗ ಗೊಂಬೆಗಳನ್ನು ಎಲ್ಲೆಲ್ಲಿ ಜೋಡಿಸೋದು ಅಂತಲೇ ಗೊತ್ತಿಲ್ಲ. ತುಂಬ ಗೊಂಬೆಗಳಾಗಿದೆ. ಲಡ್ಡುಗೆ ತುಂಬ ಇಷ್ಟ ಮೇಲ್ಗಡೆ ಎಲ್ಲಾದರೂ ಶೋಕೇಸಿ ಪೂರ್ತಿ ತೆಗೆದಿಡೋಣ ಅಂತ ಅಂದರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಸ್ವಲ್ಪ ಗೊಂಬೆಗಳನ್ನು ಕೆಳಗೆ ಬಿಟ್ಟು ಇನ್ನೊಂದು ಸ್ವಲ್ಪ ಗೊಂಬೆಗಳನ್ನು ಶೋಕೇಸಿಗೆ ಇಡ್ತಾ ಇದ್ದೀನಿ. ಹಾಗೆ ಅಲ್ಲೆಲ್ಲೂ ಇಡೋದಕ್ಕೆ ಜಾಗ ಕರೆಕ್ಟಾಗಿ ಫಿಟ್ ಆಗಿಲ್ಲ, ಅರ್ಜೆಂಟ್ ಕೆಲಸ ಇತ್ತು, ಹಾಗಾಗಿ ಹೇಗೆ ಬೇಕಾಗಿ ಇಟ್ಟಿದ್ದೀನಿ. ಫ್ರೀ ಆಗಿರ್ತೀನಲ್ಲ ಆವಾಗ ಎಲ್ಲದನ್ನು ಒಂದು ಸಲ ಶೋಕೇಸ್ ಕ್ಲೀನ್ ಮಾಡ್ತೀನಲ್ಲ, ಆವಾಗ ಎಲ್ಲಿ ಬೇಕು ಅಲ್ಲಿಗೆ ಅರೇಂಜ್ ಮಾಡಿದ್ರಾಗುತ್ತೆ ಅಂತ ಇವಾಗ ಅರ್ಜೆಂಟಿಗೆ ಇಟ್ಟಿದ್ದೀನಿ. ಎಲ್ಲದನ್ನು ಕೆಳಗೆ ಬಿಟ್ಬಿಟ್ರೆ ಎಲ್ಲ ಹತ್ರನೂ ಕೂಡ ಲಡ್ಡು ಅವನ್ನೇ ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಹಾಗಾಗಿ ಅವಳು ಕೇಳೋವರೆಗೂ ಯಾವಾಗ ಕೇಳ್ತಾಳೋ ಗೊತ್ತಿಲ್ಲ, ಕೇಳಿದ ಮೇಲೆ ಕೊಡಲೇಬೇಕು, ಕೇಳೋವರೆಗೂ ಇರಲಿ ಅಂತ ಸ್ವಲ್ಪ ಗೊಂಬೆಗಳನ್ನು ಮೇಲ್ಗಡೆ ತೆಗೆದಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಗೊಂಬೆಗಳನ್ನು ಕೆಳಗಡೆ ಇಟ್ಟಿದ್ದೀನಿ. ಅದೇನೋ ಹೇಳ್ತಾರಲ್ಲ, ಅಡುಗೆ ಆಗೋವರೆಗೂ ಕಾದಿರ್ತಾರೆ, ಅದು ತಣ್ಣಗಾಗೋವರೆಗೂ ಕಾಯೋದಿಲ್ಲ ಅಂತ. ಹಾಗೆ ಲಡ್ಡುಗಂತೂ ಫುಲ್ ಆಸೆ, ಎಷ್ಟೊತ್ತಿಗೆ ಬಂದು ಟಿ ವಿ ಓಪನ್ ಮಾಡ್ತಾರೆ ಮಮ್ಮಿ, ಪೂಜೆ ಎಷ್ಟೊತ್ತಿಗೆ ಮಾಡೋದು ಮಮ್ಮಿ ಕೇಳ್ತಾನೆ ಇದ್ಲು. ನೆನ್ನೆ ಪೂಜೆ ಎಲ್ಲ ಆಯಿತು, ಇವತ್ತು ಯಾವಾಗ ಕೇಬಲ್ ಹಾಕ್ತಾರೆ, ಯಾವಾಗ ಬರುತ್ತೆ ಟಿ ವಿ, ನಾನು ಅದರಲ್ಲಿ ಗೊಂಬೆ ನೋಡಬೇಕು. ಅವಳ ಆಸೆನೇ ಏನೋ ಒಂಥರ, ಮಕ್ಕಳ ಆಸೆಗಿಂತ ಬೇರೆ ಯಾವುದು ದೊಡ್ಡದಲ್ಲ ಅಂತ ಹೇಳ್ತಾರೆ. ನಾನು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಅವಳ ಮುಖದಲ್ಲಿ ಆ ಖುಷಿ ನೋಡಬೇಕು ಟಿ ವಿ ಆನ್ ಆದಾಗ ಅಂತ. ಲಡ್ಡುಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವಳು ಖುಷಿ ನೋಡಿದರೆ ನಾವು ಚಿಕ್ಕವರಿದ್ದಾಗ ಹೀಗೆ ಆಡ್ತಾ ಇದ್ವಲ್ಲ ಅಂತ ಅನ್ನಿಸ್ತು. ಹಾಗೆ ತುಂಬ ನೆನಪುಗಳು ಕೂಡ ಬಂತು. ಗೊಬ್ಬರ ತಂದಿದೆ, ಕೆಳಗಡೆ ಗಿಡ ಹೂವಿನ ಗಿಡದ ಹತ್ರ ಎಲ್ಲ ಕಳೆ ಎಲ್ಲ ಕಿತ್ತು ಅದನ್ನು ಕ್ಲೀನ್ ಮಾಡಬೇಕು. ಇವಾಗ ಮೇಲ್ಗಡೆ ಸೊ ಸ್ವಲ್ಪ ಕಳೆ ಹುಟ್ಟಿತ್ತು, ಪ್ಯಾಕೆಟಲ್ಲಲ್ವ ಜಾಸ್ತಿ ಏನು ಕಳೆ ಇರೋದಿಲ್ಲ, ಅದನ್ನು ಕಿತ್ತು ಇವಾಗ ಎಲ್ಲದಕ್ಕೂ ಗೊಬ್ಬರ ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿತ್ತು. ತಲೆನೋವು ನನ್ನ ಫ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು, ಯಾಕೋ ನಾನು ಬಿಟ್ಟು ಹೋಗ್ತಾನೆ ಇಲ್ಲ. ಹಾಗಾಗಿ ಕನ್ನಡಕ ಹಾಕ್ಕೊಂಡೇ ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಗೊಬ್ಬರ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಕೆಳಗಡೆನೂ ಕೂಡ ಗೊಬ್ಬರ ಎಲ್ಲ ಹಾಕಿ ಕಳೆ ಎಲ್ಲ ಜಾಸ್ತಿ ಉಟ್ಕೊಂಡಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಬಾಲ್ಯದ್ದೆಲ್ಲ ನೆನಪು ಬರ್ತಾಯಿತ್ತು. ನಾವು ಪೂರ್ತಿ ಚಿಕ್ಕವರಿದ್ದಾಗ ಅಂತಂದರೆ ಒಂದೆರಡನೇ ಮೂರನೇ ಕ್ಲಾಸ್ ಇರ್ಬೋದು ನಾನು ಆವಾಗ. ನಮ್ಮ ಮನೆಯಲ್ಲಿ ಟಿ ವಿ ಇರಲಿಲ್ಲ, ಪಕ್ಕದ ಮನೆಗೆ ಟಿ ವಿ ನೋಡಬೇಕು ಅಂದ್ಕೊಂಡು ಹೋಗ್ತಾಯಿದ್ವಿ. ಸ್ವಲ್ಪ ದಿನ ಆದರೂ ಯಾರಾದರೂ ಸುಮ್ಮನೆ ಇರ್ತಾರೆ. ಕೆಲವು ಸಲ ಹೋದಾಗ ತುಂಬ ಸಿಟ್ಟು ಮಾಡೋರು, ಬೇಕು ಅಂತಲೇ ಟಿ ವಿ ಆಫ್ ಮಾಡಿ ನಾವು ಇವಾಗ ಟಿ ವಿ ನೋಡೋದಿಲ್ಲ ಅಂತ ಹೇಳೋರು. ನೀವು ಗೋಡೆ ಬಡ್ಡೆಗೆಲ್ಲ ಕೂತ್ಕೊಂಡ್ರೆ ಅವಾಗೆಲ್ಲ ಸುಣ್ಣದ ಗೋಡೆ ಇತ್ತು, ಇವಾಗ ಈ ರೀತಿಯಾಗೆಲ್ಲ ಸಿಮೆಂಟ್ ಗೋಡೆ ಇರಲಿಲ್ಲ, ಅದ್ರ ಮೇಲೆ ಸುಣ್ಣ ಬಳಿತಾಯಿದ್ರು. ನೀವು ಎಣ್ಣೆ ಹಚ್ಕೊಂಡು ಬರ್ತೀರಾ, ಅದಕ್ಕೆಲ್ಲ ಎಣ್ಣೆ ಆಗುತ್ತೆ, ದೂರ ಕೂತ್ಕೊಳ್ಳಿ ಅಂತೆಲ್ಲ ಹೇಳೋರು. ಅದೆಲ್ಲ ನೆನ್ಪು ಬರ್ತಾಯಿತ್ತು. ಚಿಕ್ಕವರು ಅಂತ ಹೇಗೆ ಬೇಕಾಗಿ ಅಂದಿರ್ತಾರೆ, ಆದರೆ ಅವರು ಎಷ್ಟೇ ದೊಡ್ಡವರಾದ್ರೂ ಅಂಥ ದಿನಗಳನ್ನು ಮರ್ತಿರೋದಿಲ್ಲ. ಅದೇ ಒಳ್ಳೆ ದಿನಗಳನ್ನು ಮರೆತರೂ ಮರಿತಾರೇನೋ, ಆದರೆ ಇಂಥ ನೆನಪುಗಳನ್ನು ಯಾರೂ ಕೂಡ ಖಂಡಿತವಾಗಿಯೂ ಮರ್ತಿರೋದಿಲ್ಲ. ನನಗಾಗ ಇದೆಲ್ಲ ನೆನಪು ಬರ್ತಾಯಿತ್ತು, ನಾವು ಚಿಕ್ಕವರಿದ್ದಾಗ ನಾವು ಇಷ್ಟೇ ಆಸೆಯಿಂದ ಕಾಯ್ತಾ ಇದ್ವಿ ಅಲ್ವಾ ಅಂತ. ನಮ್ಮ ಅಪ್ಪ ಅಮ್ಮ ಅಂತೂ ನನ್ನ ಮಕ್ಕಳು ಇಷ್ಟು ಆಸೆ ಪಟ್ಟು ನೋಡ್ತಾರೆ, ಅವರಿಗೋಸ್ಕರನಾದ್ರೂ ತರಬೇಕು ಅಂತ ಫಸ್ಟು ಒಂದು ಪುಟ್ಟು ಟಿ ವಿಯನ್ನು ತೊಗೊಂಡು ಬಂದರು ನಾವು ಚಿಕ್ಕವರಿದ್ದಾಗ. ನಂತರ ಸ್ವಲ್ಪ ದಿನ ಆದಮೇಲೆ ಮತ್ತೆ ದೊಡ್ಡ ಟಿ ವಿ ತೊಗೊಂಡು ಬಂದರು. ನಮ್ಮನ್ನಂತೂ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ನಮಗೆ ಬುದ್ಧಿ ಬರೋವರೆಗೂ ಮನೇಲಿ ಕಷ್ಟ ಇದೆ ಅಂತ ಗೊತ್ತಾಗ್ತಾನೆ ಇರಲಿಲ್ಲ. ನಮ್ಮ ಮುಂದೆ ಅವ್ರು ಅದನ್ನು ಮಾತು ಆಡ್ತಿರ್ಲಿಲ್ಲ. ಹಾಗೆ ನಮಗೇನು ಬೇಕು ಪ್ರತಿ ಹಬ್ಬಕ್ಕೂ ಬಟ್ಟೆ ಕೊಡಿಸೋರು, ನಾವು ಕೇಳಿದ್ದನ್ನೆಲ್ಲ ಕೊಡಿಸೋರು, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು. ಅದೆಲ್ಲ ನೆನಪಾಗ್ತಾಯಿತ್ತು ಇವಾಗ. ನಾವು ಇದೇ ರೀತಿಯಾಗಿ ಟಿ ವಿ ನೋಡಬೇಕು ಅಂತ ಇಷ್ಟಪಟ್ಟಾಗೆಲ್ಲ ನಮ್ಮಮ್ಮ ಬೇರೆಯವ್ರ ಮನೆಗೆ ಹೋಗೋದು ಬೇಡ, ಕಷ್ಟ ಆದರೂ ಪರವಾಗಿಲ್ಲ, ನಾವೇ ತರ್ತೀವಿ, ನಮ್ಮ ಮನೇಲೇ ನೋಡಿರಿ ನೀವು ಅಂತ ಟಿ ವಿ ತೊಗೊಂಡು ಬಂದು ಇಟ್ಟಿದ್ರು. ಫಸ್ಟ್ನೇ ಸಲ ಟಿ ವಿ ಬಂದಾಗಂತೂ ಆ ಖುಷಿ ಹೇಳೋದಕ್ಕೆ ಮಾತೇ ಇಲ್ಲ, ಆ ರೀತಿಯಾಗಿ ಖುಷಿ ಆಗಿತ್ತು. ಫಸ್ಟು ಟೆಲಿಫೋನ್ ಬಂದಾಗ್ಲೂ ಅಷ್ಟೇ.
ಗೌರಿ, ಯಾಕೆ ಬರ್ತಿದ್ಯಾ? ನಿಮ್ಮ ಅಮ್ಮನೇ ಬಿಟ್ಟು ಬರ್ತಿದ್ಯಾ? ಏನವ, ಯಾಕೆ ಬಂದವ ಗೌರಿ? ಬಂದಾಳೆ ಅವ್ರ ಅಮ್ಮನ್ನೆಲ್ಲ ಬಿಟ್ಟು.
ಗೌರಿ ಕಟ್ಟಿರಲಿಲ್ಲ, ಹಾಗೆ ಮೇಯೋದಕ್ಕೆ ಅಂತ ಬಿಟ್ಟಿದ್ದು. ಸಂಜೆ ಆಯಿತು, ಅವ್ರ ಅಮ್ಮ ಎಲ್ಲರನ್ನೂ ಬಿಟ್ಟು ಅವಳು ಒಬ್ಬಳೇ ಬಂದಿದ್ದಾಳೆ, ನೀರು ಕುಡಿಯಂಗಾಗಿತ್ತು ಅಂತ ಅನಿಸುತ್ತೆ. ಮನೆ ಹತ್ರ ಬಂದಳು, ನೀರು ಕುಡಿಸಿ ಈಗ ಕಟ್ಟಾಕಿದ್ದೀನಿ, ಬೂಸ ಇಟ್ಟಿದ್ದೀನಿ, ಬೂಸ ತಿಂತಾ ಇದ್ದಾಳೆ. ಹಾಗೆ ಕೆಳಗಡೆ ಸ್ವಲ್ಪ ಜಾಸ್ತಿನೇ ಹುಲ್ಲೆಲ್ಲ ಬೆಳ್ಕೊಂಡಿದೆ, ಈಗ ಕ್ಲೀನ್ ಮಾಡ್ತಾ ಇದ್ದೀನಿ. ಆಗಲೇ ಹೇಳ್ತಾ ಇದ್ದೆ ನಾನು, ಮನೆಗೆಲ್ಲ ಫಸ್ಟು ಮೊಬೈಲ್ ಫೋನೆಲ್ಲ ಇರಲಿಲ್ಲ, ಲ್ಯಾಂಡ್ಲೈನ್ ಬಂತು. ಲ್ಯಾಂಡ್ಲೈನ್ ಬಂದಾಗಂತೂ ಹನ್ನೆರಡು ಗಂಟೆ ಆದ್ರೂ ನಿದ್ದೆ ಮಾಡಿಲ್ಲ ಅಂತ ಅನಿಸುತ್ತೆ. ಅದರಲ್ಲೇ ಸ್ವಲ್ಪ ಮ್ಯೂಸಿಕ್ ಬರೋದು, ಹಾಡೆಲ್ಲ ಬರ್ತಿರ್ಲಿಲ್ಲ, ಅದು ಮ್ಯೂಸಿಕ್ ಬರ್ತಾಯಿತ್ತು. ಅದನ್ನೇ ಹಾಕ್ಕೊಳ್ಳೋದು, ಅದನ್ನೇ ಪದೇ ಪದೇ ಕೇಳೋದು. ಯಾರಾದರೂ ಫೋನ್ ಮಾಡಿದರೆ ಓಡೋಗಿ ಫೋನ್ ಎತ್ತೋದು, ನಾನೇ ಫೋನ್ ಎತ್ತಬೇಕು ಅಂತ, ಹಾಗೆ ಮಾತಾಡೋದು, ನಾನೇ ಮಾತಾಡಬೇಕು ಅಂತ. ಅದೇನೋ ಒಂಥರ ಖುಷಿ. ಅಂದರೆ ಫಸ್ಟಿಂದನೂ ಇವಾಗೆಲ್ಲ ಎಷ್ಟೇ ದೊಡ್ಡ ಮೊಬೈಲ್ ಫೋನ್ ಇದ್ರೂ ಅಂಥ ಖುಷಿ ಸಿಗೋದಿಲ್ಲ ಅಂತ ಅನಿಸುತ್ತೆ. ಆ ಫಸ್ಟು ಟೈಮ್ ಮನೆಗೆ ಬಂದಾಗ ಫೋನ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ನಂತರ ಮಿಕ್ಸಿ ಬಂತು. ಮಿಕ್ಸಿ ಬಂದಾಗ್ಲೂ ಅಷ್ಟೇ, ಅಮ್ಮನ ಕೈಲಿ ಅದನ್ನು ಮಿಕ್ಸಿ ಹಾಕೋದಕ್ಕೇ ಬಿಡ್ತಾಯಿರಲಿಲ್ಲ. ಏನೋ ಒಂಥರ ಖುಷಿ, ನಾನು ಮಿಕ್ಸಿಗೆ ಹಾಕಬೇಕು ಅಂತ. ಅಡುಗೆ ಮಾಡಬೇಕಾದ್ರೆ ಏನಾದರೂ ಖಾರ ರುಬ್ಬೋದಕ್ಕೆ ಅಂತ ಕೊಟ್ಟರೆ ಅಲ್ಲೇ ಕಾಯ್ಕೊಂಡು ಕೂತ್ಕೊಂಡು ನಾನೇ ಮಿಕ್ಸಿಗೆ ಹಾಕ್ತೀನಿ ಅಂತ ಮಿಕ್ಸಿಗೆ ಹಾಕಿ ಅವ್ರಿಗೆ ತೆಗ್ಕೊಟ್ಟು ಬರ್ತಾಯಿದ್ವಿ. ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ. ಇವತ್ತಿನ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ರೀತಿಯಾಗಿ experience ಆಗಿದೆ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.